ಕೊತ್ತನೂರು ಪಂಚಾಕ್ಷರಿ ರೆಡ್ಡಿ ಕುಟುಂಬದಲ್ಲಿ ವೈಭೋಗದ ಮದುವೆ ಸಮಾರಂಭ. ಶಿಡ್ಲಘಟ್ಟ ತಾಲೂಕಿನ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡ ಮತ್ತು ಖ್ಯಾತ ಉದ್ಯಮಿಯಾದ ಕೊತ್ತನೂರು ಪಂಚಾಕ್ಷರಿ ರೆಡ್ಡಿಯವರು ರಾಜ ಮನೆತನದ ಮಾದರಿಯಲ್ಲಿ ವೈಭವದಿಂದ ಸಂಪ್ರದಾಯದಂತೆ 5 ದಿನಗಳ ಕಾಲ ಅದ್ಧೂರಿ ಮದುವೆ ಸಮಾರಂಭವನ್ನು ಮಾಡುವ ಮೂಲಕ ಜನರ ಗಮನ ಸೆಳೆದಿದ್ದಾರೆ. ಜೀವನದಲ್ಲಿ ಒಂದು ಮನೆ ಕಟ್ ನೋಡು, ಮದುವೆ ಮಾಡಿ ನೋಡು ಎಂಬ ಹಿರಿಯರ ಮಾತಿದೆ. ಆದರೆ ಕಳೆದ ತಿಂಗಳು ತಮ್ಮ ಸಹೋದರಿಯ ಮದುವೆಯನ್ನ ಅದ್ಧೂರಿಯಾಗಿ ಮಾಡಿದ್ರು. ಒಂದು ಮದುವೆ ಅಂದ್ರೆ ಸಾಕಷ್ಟು ಖರ್ಚು ಇರುತ್ತೆ. ಅದರ ಸಾಧಕ ಬಾಧಕಗಳು ಅನುಭವದಾರರಿಗೆ ಅರಿವಿರುತ್ತದೆ. ಹೀಗಿರುವಾಗ ಒಂದು ತಿಂಗಳ ನಂತರ ಪ್ರಸ್ತುತ ತಮ್ಮ ಪ್ರೀತಿಯ ಸಹೋದರನ ಮದುವೆಯನ್ನ ಶಾಸ್ತ್ರೋಕ್ತವಾಗಿ ಮಾಡ್ತಿರುವುದು ಅಚ್ಚರಿ ಮೂಡಿಸಿದ್ದಾರೆ. ಪಂಚಾಕ್ಷರಿ ರೆಡ್ಡಿ ಅವರ ಸಹೋದರ ಜ್ಯೋತಿ ಸ್ವರೂಪ ರೆಡ್ಡಿ ಮತ್ತು ಸ್ವರ್ಣ ನರಸಿಂಹ ನಾಯ್ಡು ಅವರ ಮದುವೆ ಕಾರ್ಯ ಅತ್ಯಂತ ವೈಭವದಿಂದ ಜರುಗಿತು. ಮದುವೆಯ ಪ್ರಯುಕ್ತ ಸಾವಿರಾರು ಅತಿಥಿಗಳಿಗೆ ವಸ್ತ್ರಗಳನ್ನು ವಿತರಣೆ ಮಾಡಿದ್ದು, 5 ದಿನಗಳ ಕಾಲ ನಿರಂತರವಾಗಿ ಮದುವೆಯ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನು ಶುಭ ಸಮಾರಂಭದಲ್ಲಿ ಊರಿನ ಜನ, ರಾಜಕೀಯ ಪ್ರಮುಖರು, ವಿವಿಧ ಕ್ಷೇತ್ರಗಳ ಗಣ್ಯರು, ಉದ್ಯಮಿಗಳು, ನೆಂಟರು, ಸಂಬಂಧಿಕರು ಭಾಗವಹಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇಂದು ಭಾನುವಾರ ಬೆಳಿಗ್ಗೆ 8 ಗಂಟೆಗೆ ನೂತನ ವಧುವರರ ಮುಹೂರ್ತ ಕಾರ್ಯಕ್ರಮ ನಡೆಯಲಿದೆ. ಪಂಚಾಕ್ಷರಿ ರೆಡ್ಡಿ ಆತ್ಮೀಯವಾಗಿ
ಸ್ವಲ್ಪ.
Smile, smile.
ಮಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮೋ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣಿಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಂ. ಶ್ರೀ ಕ್ಷೇತ್ರ ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಕ್ಕಬಳ್ಳಾಪುರ ತಾಲೂಕು, ಅಡ್ಡಗಲ್ಲು ಹೋಬಳಿ, ಬಂಡಹಳ್ಳಿ ಸುಕ್ಷೇತ್ರದ ಮಳಿಗಮ್ಮನವರ ದೇವಾಲಯದ ಸನ್ನಿಧಾನದಲ್ಲಿರತಕ್ಕಂತಹ ಶ್ರೀ ಕ್ಷೇತ್ರ ಬಸಪ್ಪನವರು ಶ್ರೀಯುತ ಕೊತ್ತನೂರು ಗ್ರಾಮ, ಈ ಒಂದು ಗ್ರಾಮಕ್ಕೆ ಶ್ರೀಯುತ ಪಂಚಾಕ್ಷರ ರೆಡ್ಡಿಯವರ ಮನೆಗೆ ವಿವಾಹ ಮಹೋತ್ಸವದ ಕಾರ್ಯಕ್ರಮದ ನಿಮಿತ್ತವಾಗಿ ಈ ಒಂದು ಶುಭ ದಿನದಲ್ಲಿ ಆ ಬಸಪ್ಪನವರು ಈ ಒಂದು ಗೃಹಕ್ಕೆ ದಯಪಾಲಿಸಿದ್ದಾರೆ ಅನುಗ್ರಹವನ್ನ, ಆಶೀರ್ವಾದವನ್ನ. ಶ್ರೀಯುತರಾಗಿರ್ತಕ್ಕಂತಹ ಶ್ರೀ ಪಂಚಾಕ್ಷರ ರೆಡ್ಡಿ ಕುಟುಂಬದವರಿಗೆ ಆ ಬಸಪ್ಪನವರ ಅನುಗ್ರಹ ಸದಾಕಾಲ ಅವರ ಕುಟುಂಬದ ಎಲ್ಲರಿಗೂ ಸಹ ಆಶೀರ್ವಾದವನ್ನು ದಯಪಾಲಿಸಲಿ, ಎಲ್ಲರಿಗೂ ಶುಭಮಂಗಳವನ್ನು ಉಂಟು ಮಾಡಲಿ. ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಅಂದ್ರೆ ಬಂಡಹಳ್ಳಿ ಸುಕ್ಷೇತ್ರದಲ್ಲಿ ಪ್ರತಿ ಮಾಸದಲ್ಲಿ ಅಮಾವಾಸ್ಯ, ಪೌರ್ಣಮಿ, ಮಂಗಳವಾರ, ಶುಕ್ರವಾರ ವಿಶೇಷವಾಗಿರ್ತಕ್ಕಂತಹ ಒಂದು ಬಸಪ್ಪನವರ ಒಂದು ವಾಗ್ದಾನ ಸೇವೆಯನ್ನ ಆ ಒಂದು ಕ್ಷೇತ್ರದಲ್ಲಿ ಈಶಸಾರಥಿ ಬಸಪ್ಪನವರು ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಬಂದಂತ ಭಕ್ತರ ಕಷ್ಟಗಳನ್ನ ನಿವಾರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರ ಒಂದು ಮನೆ ದೇವರ ಕರಗದಮ್ಮ ದೇವಿಯವರ ಕೃಪಾ ಆಶೀರ್ವಾದದೊಂದಿಗೆ ಇವರ ಒಂದು ಗೃಹಕ್ಕೆ ಈಶಸಾರಥಿ ಬಸಪ್ಪನವರು ಬಂದು ಇವತ್ತು ಅವರನ್ನ ಆಶೀರ್ವಾದವನ್ನ ಮಾಡಿದೆ. ಈ ಒಂದು ಮಂಗಳ ಕಾರ್ಯದಲ್ಲಿ ಯಾವುದೇ ರೀತಿಯ ವಿಘ್ನಗಳು ಸಂಭವಿಸದಂತೆ ನಿರ್ವಿಘ್ನವಾಗಿ ಆ ಈಶಸಾರಥಿ ಬಸಪ್ಪನವರು ಅನುಗ್ರಹ ಇರಲಿ ಅಂತೇಳಿ ಅವರು ಸಹ ವಿಶೇಷವಾಗಿ ಪಾದಪೂಜೆಯನ್ನ ಮಾಡಿಕೊಂಡು ಆ ಬಸಪ್ಪನವರ ಸೇವೆಯನ್ನ ಸಲ್ಲಿಸಿದ್ದಾರೆ. ಸರ್ವರಿಗೂ ಒಳಿತನ್ನ ಬಯಸಲಿ, ಸರ್ವರಿಗೂ ಒಳ್ಳೆಯದಾಗಲಿ. ಇದೇ ಒಂದು ಕ್ಷೇತ್ರದ ನಮ್ಮ ಪಂಚಾಕ್ಷರಿ ರೆಡ್ಡಿಯವರು ಒಂದು ಎರಡು ಮಾತುಗಳನ್ನ ಈ ಒಂದು ಸಮಯದಲ್ಲಿ ಹಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.
ನಮಸ್ಕಾರ. ಪ್ರತ್ಯೇಕವಾಗಿ ಇವತ್ತು ನನ್ನ ಇಷ್ಟ ದೇವರು ಪರಮಶಿವನ ಒಂದು ಸಾರಥಿಯಾದ ನಮ್ಮ ಸಾಕ್ಷಾತ್ ಬಸಪ್ಪನವರು ನಮ್ಮ ಗೃಹಕ್ಕೆ ಬಂದಿರೋದು ಒಂದು ಸುದಿನ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ದಿನ ನನ್ನ ಸೋದರರಾದ ಜ್ಯೋತಿ ಸ್ವರೂಪ ರೆಡ್ಡಿ ಹಾಗೂ ಸ್ವರ್ಣ ಅವರ ವಿವಾಹ ಮಹೋತ್ಸವದ ಕಾರ್ಯಕ್ರಮಗಳು ನಡೀತಾ ಇತ್ತು. 3 ದಿವಸದಿಂದ ಮೆಹಂದಿ, ಬಳೆ ಶಾಸ್ತ್ರ, ಹಲ್ದಿ ಶಾಸ್ತ್ರ, ಗಣಹೋಮ ಎಲ್ಲ ನಡ್ಕೊಂಬಂದಿದೆ. ಹಾಗೆ ಇವತ್ತು ಚಪ್ಪರ ಮಹೋತ್ಸವ, ನಾಳೆ ಮುಹೂರ್ತ ಮಹೋತ್ಸವ ಇದೆ. ಈ ಒಂದು ಮದುವೆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬಸಪ್ಪನವರ ಆಗಮನ ಆಗಿದೆ. ಅವರ ಆಶೀರ್ವಾದ ಪಡೆದಿದ್ದೀವಿ. ಅದೇ ಥರ ಎಲ್ಲರೂ ಭಕ್ತಾದಿಗಳು ಇಲ್ಲಿ ಬಂದಿರೋರು, ನಮ್ಮ ಮನೆಯವರು, ತಾವುಗಳು ಎಲ್ಲರೂ ಬಸಪ್ಪನವರ ಆಶೀರ್ವಾದ ಪಡೆದು ಆ ಭಗವಂತನ ಕೃಪೆಗೆ ಪಾತ್ರರಾಗಿದ್ದೀರಿ. ಬಸಪ್ಪನವ್ರದ್ದು, ಬಂಡಳ್ಳಿ ಬಸಪ್ಪನವ್ರದ್ದು ಕೇಳಿದ್ವಿ. ಇವತ್ತು ಕಣ್ಣುಗಳಿಂದ ನೋಡಿ ಆಶೀರ್ವಾದ ಪಡೆದು ನಾವು ಬಹಳ ಸಂತೃಪ್ತಿ ಆಗಿದ್ದೀರಿ ಅಂತ ಹೇಳಕ್ಕೆ ಈ ಒಂದು ಒಕೇಶನ್ ಇಷ್ಟಪಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಈ ಒಂದು ಮಹೋತ್ಸವದಲ್ಲಿ ಜಾಸ್ತಿ ಏನು ಮಾತಾಡೋದು ಅಷ್ಟು ಇದು ಅನ್ಸಲ್ಲ. ಎಲ್ರಿಗೂ ಭಗವಂತನ ಆಶೀರ್ವಾದ ಇರಲಿ, ಬಸಪ್ಪನ ಕೃಪೆ ಇರಲಿ ಅಂತೇಳಿ.
ತಗ. ಏಪ್ರಿಲ್ ಒಂದು ಐತೋಡ, ಅಲ್ಲೊಂದು ಐತೋಡ, ಅದಲ್ಲ.